Hi, hello friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಟಿಪ್ಸ್ಗಳು ನಿಮಗೆ ದಿನನಿತ್ಯದಲ್ಲಿ ಯೂಸ್ ಆಗುವಂಥ ಟಿಪ್ಸ್ಗಳನ್ನೇ. ಸೊ ಹಾಗಾಗಿ ನೀವು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲೇ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಹಸಿಮೆಣ್ಸಿನ್ಕಾಯಿನ ನಾವು ಕಟ್ ಮಾಡ್ಕೊಳ್ಬೇಕಾದ್ರೆ ಕೆಲವೊಬ್ಬರಿಗೆ ಕೈ ಉರಿ ಬರ್ತಾ ಇರುತ್ತೆ. ಈ ಸಮ್ಮರಲ್ಲಂತೂ ಒಬ್ರೊಬ್ರಿಗೆ ಕೈ ತುಂಬಾ ಸೆನ್ಸಿಟಿವ್ ಇರೋದ್ರಿಂದ ಅವರಿಗೆ ಕಟ್ ಮಾಡೋದಕ್ಕೆ ಇದು ಕಷ್ಟ ಆಗ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಒಂದು ಟಿಪ್ಸ್ನ ತಿಳಿಸ್ತಾ ಇದ್ದೀನಿ. ಈ ರೀತಿ ನೀವು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡೋದಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಈ ರೀತಿ ಅಪ್ಲೈ ಮಾಡಿಕೊಂಡು ನಂತರ ನೀವು ಈ ರೀತಿ ಸೀಸರ್ನಿಂದ ಈ ಒಂದು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಳ್ಳೋದ್ರಿಂದ ಕೈ ಉರಿ ಬರೋದಿಲ್ಲ. ಕೆಲವೊಬ್ಬರು ಮದರ್ಸ್ ಇರ್ತೀರ, ಸೊ ಸಣ್ಣ ಮಕ್ಕಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಅವರನ್ನು ನೀವೇನೇ ಕೇರ್ ಮಾಡೋವಾಗ ಈ ರೀತಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದರೆ ಕೈಯಲ್ಲಿ ಖಾರ ಇರುತ್ತೆ, ಮಕ್ಕಳಿಗೆ ಫೇಸ್ಗೆಲ್ಲನೂ ಅಂಟ್ಕೊಳ್ಳುತ್ತೆ ಅಂತೇಳಿ ಭಯ ಇರುತ್ತೆ. ಸೊ ಅವರು ಈ ರೀತಿ ನೀವು ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೀವು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಳ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ಸಮ್ಮರಲ್ಲಿ ನೀವು ಜ್ಯೂಸ್ ಎಲ್ಲನೂ ಕುಡಿದು ಈ ರೀತಿ ಖಾಲಿ ಬಾಟಲ್ಗಳನ್ನು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀರಾ. ಸೊ ಈ ಒಂದು ಬಾಟಲ್ನ ಯೂಸ್ ಮಾಡಿಕೊಂಡು ನಾವು ಒಂದು ಬುಟ್ಟಿಯಷ್ಟು ಪಾತ್ರೆನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಅದು ಹೇಗೆ ಅಂತೇಳಿ ತೋರಿಸ್ತೀನಿ. ನೋಡ್ತಾ ಇದ್ದೀರಾ, ಮೊದಲಿಗೆ ವಿಡಿಯೋದಲ್ಲಿ ತೋರಿಸೋದಾಗೇನೆ ಬಾಟಲ್ ನೆಕ್ನ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ತಗೊಳ್ಳಿ. ನಂತರ ಈ ಒಂದು ಕ್ಯಾಪ್ಗೆ ಈ ರೀತಿ ಒಂದು ಸ್ಮಾಲ್ ಹೋಲನ್ನು ಹಾಕಿ ಇಟ್ಕೊಳ್ಳಿ. ನಂತರ ಈ ರೀತಿ ಒಂದು ಹೊಸ ಸ್ಕ್ರಬ್ಬರ್ನ ತಗೊಂಡು ಒಂದು ದಾರದ ಸಹಾಯದಿಂದ ವಿಡಿಯೋದಲ್ಲಿ ತೋರಿಸಿದಾಗೇನೆ ಗಂಟು ಹಾಕಿಬಿಟ್ಟು ಇದನ್ನು ನೀವು ಇದ್ರ ಒಳಗಡೆ ಸೇರಿಸಿ ಕ್ಯಾಪನ್ನು ಕ್ಲೋಸ್ ಮಾಡ್ಕೊಳ್ಬೇಕು. ಕ್ಯಾಪನ್ನು ಕ್ಲೋಸ್ ಮಾಡಿದ ನಂತರ ಈ ಒಂದು ದಾರನ ನೀವು ಯೂಸ್ ಮಾಡಿದ ನಂತರ ನೇತಾಕೋದಕ್ಕೇನು ಕೂಡ ಈ ರೀತಿ ವಿಡಿಯೋದಲ್ಲಿ ತೋರಿಸಿದಾಗೆ ನೀಟಾಗಿ ಇದನ್ನು ಗಂಟುಗಳೆಲ್ಲ ಹಾಕೊಳ್ಳಿ. ಹಾಕೊಂಡ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಷ್ಟು ನೀಟಾಗಿ ಒಂದು ಸ್ಕ್ರಬ್ಬರ್ ರೆಡಿ ಆಯ್ತು ಅಂತೇಳಿ. ಸೊ ಕೈಗೆ ಈ ಒಂದು ಸ್ಕ್ರಬ್ಬರ್ ಅಂಟ್ಕೊಂಡು ಕೈಯೆಲ್ಲ ಪೇನ್ ಬರ್ತಾ ಇರುತ್ತೆ. ಸೊ ಅವಾಗ ನೀವು ಈ ರೀತಿ ಒಂದು ಟಿಪ್ಸ್ನ ಟ್ರೈ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ಈ ರೀತಿ ನೀವು ಪಾತ್ರೆನ ಕ್ಲೀನ್ ಮಾಡೋದಲ್ಲದೆ ಸಿಂಕ್ಗಳಾಗಿರ್ಬೋದು, ಎಲ್ಲಾದರೂ ಟೈಲ್ಸ್ಗಳು ಬಾತ್ರೂಮಲ್ಲಿ ನೀವು ಈ ಒಂದು ಸ್ಕ್ರಬ್ಬರ್ನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಈ ಕೆಳಗಡೆ ಪಾರ್ಟ್ ಇತ್ತಲ್ವ, ಅದನ್ನು ಕೂಡ ಬಿಸಾಕೋದಕ್ಕೆ ಹೋಗಬೇಡಿ. ನಾನಿಲ್ಲಿ ಮೊದಲಿಗೆ ಒಂದು ಬಾಟಲ್ನ ಈ ರೀತಿ ವಿಡಿಯೋದಲ್ಲಿ ತೋರಿಸಿದಾಗೇ ಹೋಲ್ಸ್ ಎಲ್ಲ ಮಾಡಿಕೊಂಡು ಇದರಲ್ಲಿ ಎಕ್ಸ್ಟ್ರಾ ಸ್ಪೂನ್ ಸ್ಟ್ಯಾಂಡಲ್ಲಿ ಹಿಡಿತಾ ಇಲ್ಲ ಅಂದರೆ ನೀವು ಈ ರೀತಿ ಇದನ್ನು ಸೆಟ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕಿಂತ ಸ್ವಲ್ಪ ಡೆಕೋರೇಟ್ ಮಾಡಿದರೆ ಇದು ಬಾಟಲಿಂದ ಮಾಡಿದಂತಲೇ ಅನ್ಸೋದಿಲ್ಲ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಟ್ರೈ ಮಾಡಿ ನೋಡಿ, ಓಕೆನಾ? ವೇಸ್ಟ್ ಅಂತ ಬಿಸಾಕೋ ಬಾಟಲಿಂದ ನೀವು ಈಗಲೂ ಕೂಡ ರಿಯೂಸ್ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ನೇಲ್ ಪಾಲಿಶ್ ಯಾರಿಗೆಲ್ಲ ಇಷ್ಟ ಅಲ್ವಾ? ಸೊ ಸಣ್ಣ ಊರು ಅಂದರೆ ಮಕ್ಕಳಿಗೆ ಹಚ್ಚುವಾಗ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ. ಮಕ್ಕಳಿಗೆ ತುಂಬಾ ಇಷ್ಟ ಇರುತ್ತೆ ನೇಲ್ ಪಾಲಿಶ್ ಹಚ್ಕೊಳ್ಳೋದು.
ಬಟ್ ಹಚ್ಚುವಾಗ ಈ ರೀತಿ ಸೈಡಲ್ಲೆಲ್ಲ ಹಚ್ಬಿಟ್ರೆ ಅಷ್ಟೊಂದು ನೀಟಾಗಿ ಕಾಣಿಸೋದಿಲ್ಲ. ಬಟ್ ರಿಮೂವ್ ಮಾಡೋದಕ್ಕೂ ಕೂಡ ಬರ್ತಾ ಇರಲ್ಲ. ಸೊ ಆವಾಗ ನೀವು ಈ ಒಂದು ಟಿಪ್ಸ್ನ ಟ್ರೈ ಮಾಡ್ಬೋದು. ಮೊದಲಿಗೆ ಉಗುರು ಸುತ್ತಲೂ ಈ ರೀತಿ ವ್ಯಾಸ್ಲಿನನ್ನು ಸ್ವಲ್ಪನೇ ಅಪ್ಲೈ ಮಾಡಿಬಿಟ್ಟು ನಂತರ ನೀವು ಈ ಒಂದು ನೇಲ್ ಪಾಲಿಶನ್ನು ಹಚ್ಚೋದ್ರಿಂದ ಔಟ್ಸೈಡ್ ಏನೆಲ್ಲ ಹಚ್ಚಿರುತ್ತಲ್ವ ನೇಲ್ ಪಾಲಿಶ್, ಅದನ್ನು ನೀಟಾಗಿ ರಿಮೂವ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಉಗುರಿಂದ ಸೈಡ್ಗೆ ಹಚ್ಚಿರುವಂಥ ನೇಲ್ ಪಾಲಿಶ್ ಎಷ್ಟು ನೀಟಾಗಿ ರಿಮೂವ್ ಆಗ್ತಾ ಇದೆ ಅಂತ. ಬಟ್ ಆದರೆ ನಾವು ಮೊದಲು ಹಚ್ಕೊಂಡಿದ್ವಲ್ವ, ಅದು ಡ್ರೈ ಆದ ನಂತರ ಅಲ್ಲಿ ವ್ಯಾಸ್ಲಿನನ್ನು ಅಪ್ಲೈ ಮಾಡಿಲ್ಲ. ಸೊ ಹಾಗಾಗಿ ಅದು ಡ್ರೈ ಆದ ನಂತರ ರಿಮೂವ್ ಮಾಡೋದಕ್ಕೆ ಬರೋದಿಲ್ಲ. ನೇಲ್ ಪಾಲಿಶ್ ರಿಮೂವರೇ ಬೇಕಾಗುತ್ತೆ. ಸೊ ನೇಲ್ ಪಾಲಿಶ್ ರಿಮೂವರ್ ಇಲ್ಲದೇ ನೀವು ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ಈಸಿಯಾಗಿ ನೀವು ಸೈಡಲ್ಲಿ ಹತ್ತಿರುವಂಥ ನೇಲ್ ಪಾಲಿಶನ್ನು ರಿಮೂವ್ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ಕಟ್ಟಿಗೆ ಸ್ಪೂನ್ಗಳು. ಇವಾಗ ನಾವು ನಾನ್ ಸ್ಟಿಕ್ ಪಾತ್ರೆಗಳನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಈ ಒಂದು ಕಟ್ಟಿಗೆ ಇರುವಂತಹ ಸ್ಪೂನ್ಗಳು ಜಾಸ್ತಿನೇ ಯೂಸ್ ಮಾಡ್ತೀವಿ. ಇವು ತಂದಾಗಿರುವಂಥ ಶೈನಿಂಗ್ ಯೂಸ್ ಮಾಡಿದ ನಂತರ ಇರೋದಿಲ್ಲ. ಸೊ ಇದಕ್ಕೆ ಹುಳುಗಳೆಲ್ಲ ಸೇರಿಕೊಂಡು ಕಟ್ಟಿಗೆ ಎಲ್ಲನೂ ಹೋಗ್ತಾ ಇರುತ್ತೆ. ಸೊ ಆವಾಗ ನೀವು ಏನು ಮಾಡಬೇಕಂದ್ರೆ ಇದಕ್ಕೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ ನಂತರ ಮೇಲ್ಗಡೆ ಕುಕ್ಕಿಂಗ್ ಆಯಿಲನ್ನು ಅಪ್ಲೈ ಮಾಡಿ ಇಡೋದ್ರಿಂದ ಈ ಒಂದು ಸ್ಪೂನ್ ಹಾಳಾಗೋದಿಲ್ಲ. ಹಾಗೆಯೇ ಇದು ಮೊದಲು ತಂದಿರುವಾಗ ಯಾವ ರೀತಿ ಶೈನಿಂಗ್ ಆಗಿ ನೀಟಾಗಿತ್ತಲ್ವ, ಸೇಮ್ ಹೊಸದರಂತೆ ಕಾಣಿಸ್ತಾ ಇರುತ್ತೆ. ಸೊ ಎಲ್ಲನೂ ನಾವು ಎಷ್ಟು ಯೂಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇಲ್ಲ, ನಾವು ಎಷ್ಟು ಕೇರ್ ಮಾಡ್ತೀವಿ ಅನ್ನೋದ್ರ ಮೇಲೆ ಎಲ್ಲ ವಸ್ತುಗಳು ಬಾಳಿಕೆ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಇವಾಗ ಮೊದಲಿದ್ದ ಸ್ಪೂನಿಗೂ ಇವಾಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀಲಿನ ನಾವು ವೈಟ್ ಬಟ್ಟೆಗಳನ್ನು ವಾಶ್ ಮಾಡಿದ ನಂತರ ಅದಕ್ಕೆ ಕಲರ್ ಹಾಕೋದಕ್ಕೋಸ್ಕರ ಯೂಸ್ ಮಾಡ್ತೀವಿ. ಈ ಒಂದು ನೀಲಿನ ನಾವು ಇಂಕ್ ಪ್ಯಾಡ್ ಮಾಡೋದಕ್ಕೋಸ್ಕರನೂ ಕೂಡ ಯೂಸ್ ಮಾಡ್ಬೋದು. ಅದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ನಮಗೆ ಇನ್ಸ್ಟೆಂಟ್ ಇಂಕ್ ಪ್ಯಾಡ್ ಬೇಕಾಗುತ್ತೆ, ಯಾವುದಾದ್ರೂ ಬ್ಯಾಂಕ್ ವರ್ಕ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಏನಾದರೂ ಕೆಲಸಗಳಿದ್ದಾಗ ಇನ್ಸ್ಟೆಂಟ್ ಇಂಕ್ ಪ್ಯಾಡ್ ಬೇಕಂದರೆ ಸಿಗೋದಿಲ್ಲ. ಸೊ ನೀವು ಈ ರೀತಿ ಒಂದು 2 ಮಿನಿಟ್ಸಲ್ಲೇ ಒಂದು ಇಂಕ್ ಪ್ಯಾಡನ್ನು ರೆಡಿ ಮಾಡ್ಕೊಳ್ಬೋದು. ಅದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಪ್ಲಾಸ್ಟಿಕ್ ಬೌಲನ್ನು ತಗೊಂಡು ಅದರಲ್ಲಿ ಕಾಟನ್ನ ಈ ರೀತಿ ಸ್ಪ್ರೆಡ್ ಮಾಡಿ ಅದು ಕಾಟನ್ ಮೇಲ್ಗಡೆ ಒಂದೆರಡು ಹನಿಯಷ್ಟು ಉಜಾಲ ನೀಲಿನ ಹಾಕಿ ನೀವು ಈ ರೀತಿ ಹೆಬ್ಬೆಟ್ಟನ್ನು ಒತ್ತಿ ನೀವು ಪ್ರೆಸ್ ಮಾಡೋದ್ರಿಂದ ಈಸಿಯಾಗಿ ನೀವು ಹೆಬ್ಬೆರಳನ್ನು ಕೊಡ್ಬೋದು, ಅಂದರೆ ತಂಬನ್ನು ಕೊಡ್ಬೋದು. ತುಂಬಾ ಈಸಿಯಾಗಿ ನೀವು ಈ ಒಂದು ಇನ್ಸ್ಟೆಂಟ್ ಇಂಕ್ ಪ್ಯಾಡ್ನ ರೆಡಿ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಈ ಒಂದು ಇಂಕ್ ಪ್ಯಾಡ್ ರೆಡಿ ಆಯ್ತು ಅಂತೇಳಿ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಬಾಟಲ್ ಕ್ಯಾಪ್ಗಳನ್ನು ನಾವು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಇದನ್ನ ಈಗನೂ ಕೂಡ ರೀಯೂಸ್ ಮಾಡ್ಬೋದು. ಈ ರೀತಿ ನಾವು ಕಿಚನಲ್ಲಿ ಡೈಲಿ ನಾವು ಸಿಲಿಂಡರ್ ಕ್ಲೀನ್ ಮಾಡ್ಕೊಳ್ಳುವಾಗ ಅದರ ಕೆಳಗಡೆ ಏನಾದರೂ ಪೇಪರ್ನ ಹಾಕಿರ್ತೀವಿ. ಆವಾಗ ಈ ಒಂದು ಸ್ಟ್ಯಾಂಡ್ ಆ ಕಡೆ ಈ ಕಡೆ ಹೋಗಿ ಎಲ್ಲ ಪೇಪರ್ ಹಾಳಾಗ್ತಾ ಇರುತ್ತೆ. ಆವಾಗ ನೀವು ಈ ರೀತಿ ಒಂದು ಬಾಟಲ್ ಕ್ಯಾಪ್ನ ಈ ಒಂದು ಸ್ಟ್ಯಾಂಡ್ಗೆ ಇಡೋದ್ರಿಂದ ಈಸಿಯಾಗಿ ನೀವು ಸಿಲಿಂಡರ್ನ ಆ ಕಡೆ ಈ ಕಡೆ ಸರಿಸ್ಬೋದು. ಕೆಳಗಡೆ ಇರುವಂಥ ಪೇಪರ್ ಆಗಿರ್ಬೋದು ಏನು ಹಾಳಾಗೋದಿಲ್ಲ. ಹಾಗೆಯೇ ಚೇರ್ಗಳ ಸ್ಟ್ಯಾಂಡ್ಗೂ ಕೂಡ ಈ ರೀತಿ ಕ್ಯಾಪನ್ನು ಇಡೋದ್ರಿಂದ ಟೇಲ್ಸ್ ಸ್ಕ್ರ್ಯಾಚ್ಗಳೆಲ್ಲ ಬೀಳೋದಿಲ್ಲ, ನೀಟಾಗಿ ಇರುತ್ತೆ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವ, ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.